ಕೊಡ್ಸಿ. ಯಾಕೆ ಅಂದ್ರೆ ಭಾರತೀಯ ಅಂಚೆ ಇಲಾಖೆ ಈಗ ಈಗ ಪ್ರೆಸೆಂಟ್ ಡಿಜಿಟಲ್ ಆಗಿದೆ. ನಿಮಗೆ ಪ್ರತಿಯೊಂದು ಕೂಡ ಡಿಜಿಟಲ್ ಆಗಿದೆ. ಮಕ್ಕಳಿಗೆ ಸ್ಕಾಲರ್ಶಿಪ್ ಅಕೌಂಟ್ ಮೇಡಮ್, ಸ್ಕಾಲರ್ಶಿಪ್ ದುಡ್ಡು ಕೂಡ ನಮ್ಮ ಅಂಚೆ ಇಲಾಖೆಯಲ್ಲಿ ಕೂಡ ಕ್ರೆಡಿಟ್ ಆಗುತ್ತೆ ಮಕ್ಕಳಿಗೆ. ಮತ್ತೆ ನೀವು ಅಮೌಂಟ್ ಅನ್ನ ತಗೋಬೇಕು ಅಂತಂದ್ರೆ ನಮ್ಮ ಪೋಸ್ಟ್ ಆಫೀಸ್ ಬರದೇ ಇದ್ರು ಕೂಡ ನಮ್ಮ ಅಂಚೆ ಇಲಾಖೆಯ ನೌಕರರು ಬಂದು ನಿಮ್ಮ ಶಾಲೆಯಲ್ಲೇ ದುಡ್ಡು ಕೊಡ್ತೀವಿ. ನಿಮ್ಮ ಶಾಲೆಯಲ್ಲೇ ನಿಮ್ಗೆ ದುಡ್ಡು ಕೊಡೋ ವ್ಯವಸ್ಥೆ ಇದೆ. ನಮ್ಮ ಅಂಚೆ ಇಲಾಖೆ ಪೋಸ್ಟ್ ಮ್ಯಾನ್ ಆಗಿರ್ಬೋದು, ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಆಗಿರ್ಬೋದು, ನಿಮ್ಮಲ್ಲಿಗೆ ಬಂದು ಕೂಡ ಕೊಡೋ ಅನುಕೂಲತೆ ಎಲ್ಲ ಇದೆ. ಈಗ ನಮ್ಮ ಮಕ್ಕಳು ಈಗ ಎಲ್ಲ ಸೆವೆಂತ್ ಇರೋದ್ರಿಂದ ನಮ್ಮ ಪೋಸ್ಟ್ ಆಫೀಸಲ್ಲಿ ಎಷ್ಟು ಜನ ಸುಕನ್ಯಾ ಸಮೃದ್ಧಿ ಅಕೌಂಟ್ ಅನ್ನ ಮಾಡ್ಕೊಂಡಿದ್ದೀರಾ? ಎಷ್ಟು ಜನ ಸುಕನ್ಯಾ ಸಮೃದ್ಧಿ ಮಾಡಿದ್ರೆ? ಎಷ್ಟು ಜನದಲ್ಲಿ? ಯಾರಿಗೂ ಗೊತ್ತಿಲ್ಲ.
ಬಟ್ ಇವ್ರಿಗೆ ಗೊತ್ತಿಲ್ಲ.
ಬಟ್ ಏನಪ್ಪಾ ಅಂದ್ರೆ ನಿಮ್ಗೆ ಮಾಡಿಸಿರ್ತೀರಾ ಮಾಡಿಸಿರ್ತೀರಾ ನಿಮ್ಗೆ ಗೊತ್ತಿರಲ್ಲ, ಅದೇ ಸುಕನ್ಯಾ ಸಮೃದ್ಧಿ ಅಂತ ಗೊತ್ತಿರಲ್ಲ. ದಯಮಾಡಿ ನೀವು ನಮ್ಮ ಪೋಸ್ಟ್ ಆಫೀಸಲ್ಲಿ ಸುಕನ್ಯಾ ಸಮೃದ್ಧಿ ಇದೆ. ಮತ್ತೆ ಸರ್, ತಿಂಗಳು ತಿಂಗಳು ಕಟ್ಟೋ.